ಈ ತಣ್ಣೀರು ಬಾವಿಯ ಕಾರ್ಯಕ್ರಮವನ್ನು ನಾವು ತುಂಬ ಚಂದ ಅರ್ಥಪೂರ್ಣವಾಗಿ ಮಾಡಬೇಕಂತ ಕಾರ್ಯಕ್ಕೆ ಇಳಿದಿದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ಇದು ತುಂಬ ಉತ್ತಮವಾಗಿ ಆಗಲಿ ಅಂತ ನೀವೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡಿದರೆ ಈ ಕಾರ್ಯಕ್ರಮ ತುಂಬ ಒಳ್ಳೆಯದಾಗಿ ನಮಗೆ ಫಿನಾನ್ಷಿಯಲ್ ಸಪೋರ್ಟಿಗೆ ನೀವು ಸ್ವಲ್ಪ ಏನು ಇದು ಸಪೋರ್ಟ್ ಅಂದರೆ how to
ನಮ್ಮ ಜೊತೆ ಕೈ ಸೇರಿಸಿ
ನಮ್ಮ ಜೊತೆ ಕೈ ಸೇರಿಸಿ ನೀವು ನಮ್ಮೊಟ್ಟಿಗೆ ಇರಬೇಕು.
ಸಹಯೋಗ.
ಸಹಯೋಗ, ನಿಮ್ಮೆಲ್ಲರ ಸಹಯೋಗ ನಮಗೆ ತುಂಬ ಅಗತ್ಯ ಇದೆ. ಇನ್ನು ಓಟು ನವೀನಣ್ಣ, thank you each and one of you, each one of you. Thank you, thank you.
ಕಳೆದ 3 ವರ್ಷದಿಂದ ನಿಮ್ಮ ಎದುರು ನಾವು ಕೂತ್ಕೊಂಡು ನಾನೊಂದು ಖಾಲಿ ನಿಮ್ಮ ಹತ್ರ ವಿನಂತಿ ಮಾಡ್ತಾ ಇರ್ತೇನೆ. ಯಾಕಂದ್ರೆ ನೀವು ನಮ್ಮ ಜೊತೆ ಇದ್ರೆ ಮಂಗಳೂರನ್ನು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರವಾಸೋದ್ಯಮ ಕ್ರೀಡಾ ಒಂದು ಸೆಂಟರ್ ಮಾಡಲಿಕ್ಕೆ ಸಾಧ್ಯ ಉಂಟು. ಅದಕ್ಕೋಸ್ಕರ ಇವತ್ತು ಪುನಃ ನಿಮ್ಮ ಮುಂದೆ ನಾನು ಬಂದು ಕೂತ್ಕೊಂಡಿದ್ದೇನೆ, ನಮ್ಮ ಪೂರ್ತಿ ಟೀಮ್ ಹಿಡ್ಕೊಂಡು. ಸೊ I quickly ನಾನು ಬೇಗ ನಮ್ಮ ಈ ಮಂಗಳೂರು ಬೀಚ್ ಫೆಸ್ಟಿವಲ್ನ ಒಂದು ಉದ್ದೇಶದ ಬಗ್ಗೆ ನಾನು ಹೇಳ್ತೇನೆ. ಆಮೇಲೆ ನಮ್ಮ ಬಾಕಿ ಟೀಮ್ ಮೆಂಬರ್ಸ್ ಅದನ್ನು ವಿವರಣೆ ಹಾಕಿ ನಿಮಗೆ ವಿಶ್ಲೇಷಣೆ ಮಾಡ್ತಾರೆ. ಸಿ, ಮ್ಯಾಂಗ್ಳೂರ್ ಬೀಚ್ ಫೆಸ್ಟಿವಲ್ ನಾವು ಮಾಡುವಾಗ ನಾವು ಸಬಿತಕ್ಕ ಹೇಳಿದಾಗೆ ನಾವು ಸ್ಟಾರ್ಟ್ ಮಾಡಿದ್ದೊಂದು ಟ್ರಯಾಥ್ಲಾನ್ ಇಂದ ನಾವು ಶುರು ಮಾಡಿದ್ದೇವೆ. ಯಾಕೆ ನಾವು ಟ್ರಯಾಥ್ಲಾನ್ ಅಂತ ಸೆಲೆಕ್ಟ್ ಮಾಡಿದಂದ್ರೆ, ಒಂದು 3 ವಾರದ ಮೊದಲು ಪ್ರಧಾನಮಂತ್ರಿ ಅವ್ರದ್ದೊಂದು ಮನ್ ಕಿ ಬಾತಲ್ಲಿ ಅವ್ರು ಹೇಳಿದರು, "आज हमारे देश में एंड्योरेंस गेम आयरन मैन और ओलंपिक डिस्टेंस ट्रायथलॉन, जिसपे ಸೈಕ್ಲಿಂಗ್, ರನ್ನಿಂಗ್, ಸ್ವಿಮ್ಮಿಂಗ್ ಇಂಥ ಮೂರು ಕ್ರೀಡೆಯನ್ನು ಮಾಡುವಂಥ ಒಂದು ವಿಶೇಷವಾದಂಥ ಒಂದು ಕ್ರೀಡಾ ಪದ್ಧತಿ ನಡೀತಾ ಇದೆ ಅಂತ ಅವರು ಹೇಳಿದರು. ಅವರು ಹೇಳಿದ ಉದ್ದೇಶ ಏನಂದರೆ, ನಮ್ಮ ದೇಶದಲ್ಲಿ ಇಂಥ ಟ್ರಯಾಥ್ಲಾನ್ ಅಂತ ಒಂದು ವಿಶೇಷವಾದ ಒಂದು ಕ್ರೀಡೆ ಆದರೆ ಪರದೇಶದಿಂದ, ಯಾಕಂದರೆ ಇಲ್ಲಿ ಮಂಗಳೂರಿನಲ್ಲಿ 3 ವರ್ಷದ ಮೊದಲು ನಾವು ಮೊದಲ ಟ್ರಯಾಥ್ಲಾನ್ ಮಾಡುವಾಗ ಇಲ್ಲಿ ಖಾಲಿ ಒಬ್ಬ ಟ್ರಯಾಥ್ಲೆಟ್ ಇದ್ದವರು. ನಮ್ಮ ಬದಿಯಲ್ಲಿ ಕೂತ್ಕೊಂಡ ಮಿಸ್ಟರ್ ಮೊಹಮ್ಮದ್, 65 ವರ್ಷದವರು, ಅವರೊಬ್ಬರು ಇದ್ದದ್ದು. ಇವತ್ತು ನನಗೆ ತುಂಬ ಸಂತೋಷ ಆಗ್ತದೆ. ಈ ವರ್ಷದ ನಮ್ಮ ಇವೆಂಟಲ್ಲಿ 10 ವರ್ಷದಿಂದ 15 ವರ್ಷದ 40 ಜನ ಮಕ್ಕಳು, ಹುಡುಗ ಹುಡುಗಿಯರು ಅದಕ್ಕೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇದು ನಾವೊಂದು ಇಂಟ್ರೊಡ್ಯೂಸ್ ಮಾಡಿ it's a big big success. So ನನಗೆ ತುಂಬ ಹೆಮ್ಮೆ ಆಗ್ತದೆ. ಇವತ್ತು more than 40 children of this region who could be the Olympians of tomorrow, ಅವ್ರು ನಮ್ಮ ದೇಶಕ್ಕೆ ಮೆಡಲ್ ತರುವಂಥ ಒಂದು ಸಾಹಸ ಮಾಡಲಿಕ್ಕೆ ಸಾಧ್ಯ ಉಂಟು. ಸೊ ನಮ್ಮ ಟ್ರಯಾಥ್ಲಾನ್ ಬಗ್ಗೆ ನಾನು ಜಾಸ್ತಿ ವಿವರಣೆ ಕೊಡೋದಿಲ್ಲ. ರಿತೇಶ್ನವ್ರು ನಿಮಗೆ ಎಲ್ಲ ವಿವರಣೆ ಕೊಡ್ತಾರೆ. ಟ್ರಯಾಥ್ಲಾನ್ನ ಜೊತೆಗೆ ಮ್ಯಾರಥಾನ್ ಇದೆ, ಸೈಕ್ಲಿಂಗ್ ರೇಸ್ ಇದೆ, ಬೇರೆ various kinds of athletic events ಇದೆ. Along with that we have ಮತ್ತೊಂದು ತುಂಬ ಹೆಮ್ಮೆಯ ವಿಷಯ ಅಂದರೆ, ನಮ್ಮ ಈ ಮಂಗಳೂರು ಬೀಚ್ ಫೆಸ್ಟಿವಲ್ ಆಗುವಾಗ ಇದರ ಜೊತೆ ಸೇರಲಿಕ್ಕೆ Swimming Federation of India ಅವರು 2 ದಿವಸದ ಓಪನ್ ವಾಟರ್ ಸ್ವಿಮ್ಮಿಂಗ್ ಕಾಂಪಿಟೇಷನ್ ಅನ್ನು ನಮ್ಮ ಜೊತೆ ಸೇರಿ ಮಾಡ್ಕೊಳ್ತಾ ಇದ್ದಾರೆ. It is a national level open water swimming competition. So ಇದರಲ್ಲಿ ಸೆಲೆಕ್ಟ್ ಆದವರು ನ್ಯಾಷನಲ್ ಟೀಮಿಗೆ ಸೆಲೆಕ್ಟ್ ಆಗ್ತಾರೆ. ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಎಲ್ಲ ಸಿಗಲಿಕ್ಕೆ ಸಾಧ್ಯ ಉಂಟು. ಅದೇ ಥರದಲ್ಲಿ Wrestling Federation of Karnataka Mister Nithyanand Shetty ಅದರ ವಿವರಣೆ ಕೊಡ್ತಾರೆ. ಇದೊಂದು ಅವಕಾಶ, ಯಾಕಂದರೆ state level competition, it is giving them an opportunity to become the national wrestlers who will be competing in the Asian Games or in the Olympics and other international events. ಅದರ ಜೊತೆ ನಾವು ಈ ಎಲ್ಲ event, this we call the Mangalore Beach Festival. It is been renamed as Alcargo, ಯಾಕಂದರೆ our sponsors are Allcargo. It's called as Allcargo Mangalore Beach Festival, ಯಾಕಂದರೆ ಅವರಂಥ ಒಂದು ಸ್ಪಾನ್ಸರ್ಸ್ ಸಿಕ್ಕಿದ ಕಾರಣ ನಮಗೆ ಈ ಇವೆಂಟನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಅದೇ ಥರದಲ್ಲಿ ಆಲ್ಕಾರ್ಗೋ ಅವರು ಇನ್ನೊಂದು ಇವೆಂಟನ್ನು ಸಪೋರ್ಟ್ ಮಾಡಿದ್ದಾರೆ, that is called as the Emerge Startup Conclave. ಈ ಎಮರ್ಜ್ ಸ್ಟಾರ್ಟಪ್ ಕಾನ್ಕ್ಲೇವ್ ಅಂದರೆ it's a place. ಇಲ್ಲಿ ಎಲ್ಲ ಒಂದು ಇನೋವೇಷನ್ ಮಾಡುವಂಥ ಸ್ಟಾರ್ಟಪ್ ಕಂಪ್ನಿಯವರು. ಇವತ್ತು ತುಂಬ ಕಷ್ಟದ ವಿಷಯ ಏನಂದರೆ, ಒಬ್ಬ ಯಂಗ್ಸ್ಟರ್ಸ್ ಸ್ಟಾರ್ಟಪ್ ಕಂಪ್ನಿ ಪ್ರಾಡಕ್ಟ್ ಮಾಡ್ತಾರೆ, ಆ ಪ್ರಾಡಕ್ಟನ್ನು ಸ್ಕೇಲ್ ಅಪ್ ಮಾಡಲಿಕ್ಕೆ ಅವರಿಗೆ ಫೈನಾನ್ಸ್ ಸಿಗೋದಿಲ್ಲ. ಬ್ಯಾಂಕ್ನ ಹತ್ರ ಹೋದರೆ ಆ ಬ್ಯಾಂಕ್ನವರು ಅದನ್ನು ಸ್ಕೇಲ್ ಅಪ್ ಮಾಡಲಿಕ್ಕೆ ದುಡ್ಡು ಕೊಡೋದಿಲ್ಲ. ಇವತ್ತು ನಾವೇನು ಮಾಡ್ತಿದ್ದೇವೆ ಅಂದರೆ, 1,000 ಅಂತ ಅಪ್ಲಿಕೇಶನನ್ನು ಫಿಲ್ಟರ್ ಮಾಡಿ ಅದರಲ್ಲಿ ಒಂದು 30-40 ಇನೋವೇಟಿವ್ ಕಂಪ್ನೀಸ್ಗೆ ಅವರ ಪ್ರಾಡಕ್ಟನ್ನು ಡಿಸ್ಪ್ಲೇ ಮಾಡಲಿಕ್ಕೆ ನಾವು ಅವಕಾಶ ಕೊಡ್ತಿದ್ದೇವೆ. ಅದರ ಬಗ್ಗೆ ಜಾಸ್ತಿ ವಿವರಣೆ ಮಿಸ್ಟರ್ ಅರವಿಂದ್ ಈಗ ನಿಮಗೆ ಹೇಳ್ತಾರೆ. It's a very very noble event where we are actually ನಾವು ಅವರನ್ನು ಹ್ಯಾಂಡ್ ಹೋಲ್ಡ್ ಮಾಡಿ ಅವರನ್ನೊಂದು ಸಣ್ಣ ಒಂದು 10 ಲಕ್ಷದ ವ್ಯವಹಾರದಿಂದ ಅವರನ್ನೊಂದು 10 ಕೋಟಿಗೆ ಹೇಗೆ ಕೊಂಡೋಗ್ಬಹುದು ಅನ್ನೋ ಒಂದು ಮೆಥಡನ್ನು ನಾವು ಡೆವಲಪ್ ಮಾಡ್ತಾ ಇದ್ದೇವೆ. ಇದರ ಜೊತೆ ನಾವು art competition, science competition, IT quiz, dance competition, musics, ಇದನ್ನೆಲ್ಲ ನಾವು ಮಾಡೋದು ಯಾಕಂದರೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ಸ್ಟೂಡೆಂಟ್ಸ್ ಬಂದಲ್ಲಿ they should get inspired, motivated so that you like, I mean, they can become IT professionals. ಇಲ್ಲಾಂದರೆ ಅವರು ಸೈಂಟಿಸ್ಟ್, ವಿಜ್ಞಾನಿಗಳಾಗುವಂಥ ಒಂದು ಅವಕಾಶ ಅವರಿಗೆ ಆ ಇನೋವೇಷನ್ ನೋಡುವಾಗ ಬರ್ತದೆ ಅಂತ ನಾವು ಅದನ್ನು ಇದರ ಜೊತೆ ಸೇರಿಸ್ಕೊಂಡಿದ್ದೇವೆ. So we are also adding, so this whole event of Mangalore Beach Festival, ಇದೊಂದು 360 ಡಿಗ್ರಿ ಇದ್ದು ಫುಲ್ ಸರ್ಕಲ್ ಇವೆಂಟ್. ಇದರದ್ದು ಒಂದೇ ವಿಚಾರ ಏನಂದರೆ, ಇದರಿಂದ ನಮ್ಮ ಸಮಾಜಕ್ಕೆ ಹೇಗೆ ಪ್ರಯೋಜನ ಆಗ್ಬೋದು. ನಾನು ಇದರ ಬಗ್ಗೆ ಜಾಸ್ತಿ ಹೇಳುವುದಿಲ್ಲ, ನಾಲ್ಕು ಮುಖ್ಯ ವಿಷಯ ನಿಮಗೆ ಹೇಳ್ತೇನೆ. ಮೊದಲನೇ ವಿಷಯ, ಇದರ outcome is every the proceedings, ಇದರಿಂದ ಆಗುವಂಥ ಒಂದೊಂದು ರೂಪಾಯಿ it will go for Tapasya to take care of those patients. ಯಾರ್ದು ಲಾಸ್ಟ್ ಇದ್ದ ಅವ್ರದ್ದೊಂದು 3-4 ವಾರ ಬದುಕ್ತಾರೆ, ಅವರನ್ನು ನೋಡೋದಕ್ಕೆ ಈ ದುಡ್ಡು ಹೋಗ್ತಿದೆ. This one of the very unique events. ದೇಶದಲ್ಲಿ ಎಷ್ಟೋ ಕ್ರೀಡೋತ್ಸವ ಆಗ್ತಾ ಇರ್ತದೆ, ಆದರೆ ಈ ಒಂದು ಉದ್ದೇಶದಿಂದ ಮಾಡುವಂಥ ಕ್ರೀಡೋತ್ಸವ ಭಾಳ ಕಡಿಮೆ ಇರ್ತದೆ. So we are very proud that ಮಂಗಳೂರಲ್ಲಿ ಇಂಥ ಒಂದು ಪ್ಯಾಲಿಟಿವ್ ಕೇರ್ ಸೆಂಟರ್ ಆಗ್ತಾ ಉಂಟು, ಅದರಲ್ಲಿ ನಾವು ಭಾಗಿದಾರರಾಗಿದ್ದೇವೆ. ಎರಡನೇದು, ಈ ಇವೆಂಟಿಂದ ನಾವು 24 ವರ್ಷ ಆಯ್ತು. ಇದರ ಮೊದಲೇದು ಪ್ರೆಸ್ ಮೀಟಲ್ಲಿ ಸಹ ನಾನು ಹೇಳಿದ್ದೆ, ನೀವು ಈಗ ಗೂಗಲ್ ಮಾಡಿ ಸಹ ನೋಡ್ಬೋದು, ಇವತ್ತಿನ ತನಕ ಒಲಿಂಪಿಕ್ಸಲ್ಲಿ ಇಂಡಿಯಾದ್ದು ಯಾರೂ ಕಾಂಪೀಟ್ ಮಾಡಲಿಲ್ಲ. There is not even a single triathlete who has competed in Olympics.
ಈ ಒಂದು ನಮ್ಮ 40 ಮಕ್ಕಳನ್ನು ನಾವಿವಾಗ ಸಿಲೆಕ್ಟ್ ಮಾಡಿ ಅದರಲ್ಲಿ ವಿನ್ ಆಗುವಂಥ ನಾಲ್ಕು ಮಕ್ಕಳನ್ನು ನಾವು we are going to groom them. This activity ನಾವು ಪ್ರತಿ ವರ್ಷ ಮಾಡುವವರು. We will beg, borrow money from sponsors. ಈ ಮಕ್ಕಳನ್ನು ನಾವು ಖಂಡಿತವಾಗಿ ನಮ್ಮ ದೇಶದ ಮೊದಲು ಒಲಿಂಪಿಕ್ಸ್ ಆಗುವಾಗ ಮಂಗಳೂರಿಂದ, ಈ ರೀಜನ್ನಿಂದ there will be an Olympian. ಯಾಕಂದರೆ ನಮಗೆ ಗೊತ್ತಿರುವಂಥ ಕೆಲವೇ ನಮ್ಮ ಹೆಸರು ಇರುವುದು. ವಂದನಾ ರಾವ್ ಅವರೊಬ್ಬರು ಒಲಿಂಪಿಯನ್ ಆಗಿದ್ದರು ಮಂಗಳೂರಿಂದ. I believe there are not many Olympians who have represented India in athletics from this region. ಮೂರನೇ ವಿಷಯ ಅಂದರೆ, we are building and great opportunity. ನಾನೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಇವತ್ತು ಇಂಗ್ಲೆಂಡ್ ಇರಲಿ, ಅಮೇರಿಕ ಇರಲಿ, ಇಲ್ಲಿ medical procedures or dental procedures, ಒಂದು ಹಲ್ಲಿದ್ದು ಇಂಪ್ಲಾಂಟ್ ಮಾಡಬೇಕಾದ್ರೆ ಅಲ್ಲಿ 3 ಲಕ್ಷದಿಂದ 4 ಲಕ್ಷ ರೂಪಾಯಿ ಖರ್ಚಾಗ್ತದೆ. ನಮ್ಮ ಈ ರೀಜನ್ನಲ್ಲಿ ಎಷ್ಟು ಡೆಂಟಲ್ ಕಾಲೇಜಸ್ ಉಂಟು, ಡೆಂಟಲ್ ಹಾಸ್ಪಿಟಲ್ಸ್ ಉಂಟು, ಮೆಡಿಕಲ್ ಹಾಸ್ಪಿಟಲ್ಸ್ ಉಂಟು. ಅವರೆಲ್ಲ ನಮ್ಮ ಈ ಟ್ರಯಾಥ್ಲಾನ್ನ ಮುಖಾಂತರ, because ಒಂದು ಪದ್ಧತಿ ಇರ್ತದೆ, ಪ್ರತಿಯೊಬ್ಬ ಫಾರಿನರ್ಸ್ ಆ ಒಂದು ವರ್ಷಕ್ಕೆ ಒಮ್ಮೆ ಒಂದು ಫಾರಿನ್ ಟೂರ್ ಮಾಡ್ತಾನೆ. ಅವ್ರು ಟೂರ್ ಮಾಡುವಾಗಲೂ ಅವರು ಜನ್ವರಿಯಲ್ಲಿ ಅವರು ಸೆಲೆಕ್ಟ್ ಮಾಡ್ತಾರೆ ನಾವು ಎಲ್ಲೆಲ್ಲಿ ಹೋಗ್ಬೇಕಂತ. ಅಲ್ಲಿ ಸೆಲೆಕ್ಷನ್ ಮಾಡುವಾಗ they will say that, okay, ನಮಗೆ ಒಂದು ಇಂಪ್ಲಾಂಟ್ ಮಾಡಲಿಕ್ಕೆ, ಯಾಕಂದರೆ ಅಲ್ಲಿ ಫ್ರೀ ಸರ್ವಿಸ್ ಸಿಗಬೇಕಾದ್ರೆ ನಾಲ್ಕು ನಾಲ್ಕು ವರ್ಷ ಕಾಯಬೇಕು. So when they see that ಇಲ್ಲ, there is a place where we can go and participate, ನಾವೊಂದು ಪಾರ್ಟಿಸಿಪೇಟು ಮಾಡ್ಬೋದು, ಅಲ್ಲಿಂದ ಮತ್ತೆ ನಮ್ಮ ಮೆಡಿಕಲ್ ಪ್ರೊಸೀಜರ್ಸ್ ಮಾಡಿ ಬರ್ಬೋದು ಅಂತ, we can really promote this event so that we can benefit, ನಮ್ಮ ಸೊಸೈಟಿಗೆ ಬೆನಿಫಿಟ್ ಆಗುವಂಥ ಇದರಲ್ಲಿ ಅವಕಾಶ ಉಂಟು. ಸೊ ನಿಮ್ಮ ಮಾಧ್ಯಮದ ಮುಖಾಂತರ, ಯಾಕಂದ್ರೆ ಇವತ್ತು ಇಲ್ಲಿ ಎಷ್ಟು ಮೆಡಿಕಲ್ ಕಾಲೇಜ್ ಉಂಟು, ಡೆಂಟಲ್ ಕಾಲೇಜ್, ಹಾಸ್ಪಿಟಲ್ಸ್ ಉಂಟು, ಅವರಿಗೆ ಗೊತ್ತಿಲ್ಲ ಇದರಿಂದ ಅವರಿಗೆ ಆಗುವ ಪ್ರಯೋಜನ. ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ತಿಳಿಬೇಕು. ಯಾಕಂದ್ರೆ ಇದರಲ್ಲಿ ಅವರು ಕಾಂಟ್ರಿಬ್ಯೂಟ್ ಮಾಡಿ ಸಪೋರ್ಟ್ ಮಾಡಿದರೆ ಅವರಿಗೆ ಬೆನಿಫಿಟ್ ಆಗ್ತದೆ. ಇವತ್ತು 3 ವರ್ಷ ಆಯಿತು ನಾವು ಮಾಡಿ. This is the fourth event. ನಾವು ತಣ್ಣೀರ್ ಬಾವಿದ್ದು ಹೋಮ್ ಸ್ಟೇ ಅವರಿಗೆ ಗೊತ್ತೇ ಇರಲಿಲ್ಲ. ನಾವು ಅವರನ್ನು ಎಜುಕೇಟ್ ಮಾಡಿ ಪ್ರತಿಯೊಂದು ಮನೆಯಲ್ಲಿ ನಾವು ಅವರಿಗೆ ಹೇಳಿದ್ದೆವು, ನಿಮ್ಮದು ಒಂದೊಂದು ಕೋಣೆಯನ್ನು ನೀವು ಇಡೀ ಟೂರಿಸ್ಟ್ ಬಂದವರಿಗೆ ಕೊಡಿ ಅಂತ. ನಮ್ಮ ಮುಖಾಂತರ ಮೂರು ಮೂರು ದಿವಸದ ಪ್ರೋಗ್ರಾಮಲ್ಲಿ ನಾವು 900 ಡೇ ನೈಟ್ಸ್ ನಾವಲ್ಲಿ ಬುಕ್ ಮಾಡಿದ್ದೇವೆ. ಈ ವರ್ಷ ಸಹ ನಾವು for the 3 days we have book more than about 300 to 400 room night so far. So ಇದರಲ್ಲಿ ಕ್ರೀಡೆ, youth, at the same time the ecosystem, ಎಲ್ಲರಿಗೆ ಸಹ ಅದು ಪ್ರಯೋಜನ ಆಗುವಂಥ ಒಂದು ಇವೆಂಟನ್ನು ನಾವು ಈ ಬೀಚ್ ಫೆಸ್ಟಿವಲಲ್ಲಿ ಮಾಡ್ತೇವೆ. ಹೌದು, ಇದರಲ್ಲಿ ಎಲ್ಲ ಎಂಜಾಯ್ಮೆಂಟ್ ಉಂಟು, ಜಾಯ್ ಉಂಟು, ಲೈಕ್ I mean games ಉಂಟು, ಸರ್ಫಿಂಗ್ ಟ್ರೈನಿಂಗ್ ಆಗ್ತದೆ, ಎಲ್ಲ ಥರದ್ದು ಏನೋ ವಿವಿಧಮಯದ್ದು ಒಂದು ಆಪರ್ಚುನಿಟಿ ಪ್ರತಿಯೊಂದು ಮಗುವಿಂದ ಹಿಡ್ಕೊಂಡು, ಸಣ್ಣ ಸ್ಟೂಡೆಂಟಿಂದ ಹಿಡ್ಕೊಂಡು ಈವನ್ ಫಾರ್ the elders ಅದರಲ್ಲಿ ಒಂದು ಆಪರ್ಚುನಿಟಿ ಉಂಟು. So I request each and every one, To write so much about this event and the benefits. ಇದರಿಂದ ಆಗುವಂಥ ಪ್ರಯೋಜನವನ್ನು ಎಲ್ಲರಿಗೆ ಸಹ ಒಂದು ತಿಳಿಸ್ಬೇಕಂತ ನಾನು ನಿಮ್ಮ ಹತ್ರ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. I will finish my talk from here and I look forward to you people. ನಿಮ್ಮನ್ನು ನಾವು ಬರುವಂಥ 9, 10, 11ಕ್ಕೆ ನೀವೆಲ್ಲ ಬಂದು ಈ ಇವೆಂಟನ್ನು ನೀವು ಕವರ್ ಮಾಡಿ, ಇದರಿಂದ ಆಗುವಂಥ ಇನ್ಫಾರ್ಮೇಷನನ್ನು ದೇಶ ದೇಶಕ್ಕೆ ರೀಚ್ ಆಗುವಂಥ ಮಾಡೋ ಶಕ್ತಿ ಖಾಲಿ ನಿಮ್ಮ ಹತ್ರ ಇರೋದು. So that is my last request. Thank you so much.
Mangaluru beach festival ಅಂಗವಾಗಿ ಕ್ರೀಡೋತ್ಸವ 10 ಮತ್ತು 11ಕ್ಕೆ 2 ದಿವಸದಲ್ಲಿ ನಡೆಯಲಿಕ್ಕಿದೆ. 10th of January 2026, morning 6 o'clock to 10 o'clock duathlon ಮತ್ತು ಸೈಕ್ಲಿಂಗ್ ಇವೆಂಟ್ ನಡೀಲಿಕ್ಕಿದೆ. ಅದು KSL ಜಂಕ್ಷನಿಂದ MSZ ಗೇಟ್ನವರೆಗೆ. ಇದರಲ್ಲಿ ದೇಶ ವಿದೇಶದಿಂದ ಸುಮಾರು 5,500 ಜನ ಬರಲಿಕ್ಕಿದ್ದಾರೆ. ಬೀಚ್ನ ಒಟ್ಟಿಗೆ ನಾವು ಆ ಕ್ರೀಡೋತ್ಸವವನ್ನು ಒಟ್ಟಿಗೆ ನಾವು ಸೆಲೆಬ್ರೇಟ್ ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಏಜ್ ಮಿತಿ ಇಲ್ಲ, ಅಂದರೆ 2 ವರ್ಷ ಅವರು ಸಹ ಪಾರ್ಟಿಸಿಪೇಟ್ ಮಾಡ್ಬೋದು ವಾಕಥಾನಲ್ಲಿ. ಇಲ್ಲಿ ಯಾರು 75-80 ಏಜ್ ಗ್ರೂಪ್ನ ಪಾರ್ಟಿಸಿಪೇಟ್ ಮಾಡ್ಬೋದು. ವಾಕಥಾನ್ ಇದೆ, 5 ಕಿಲೋಮೀಟರ್ ರನ್ ಇದೆ, 10 ಕಿಲೋಮೀಟರ್ ರನ್ ಇದೆ, 21 ಕಿಲೋಮೀಟರ್ ಹಾಫ್ ಮ್ಯಾರಥಾನ್ ಇದೆ, 42 ಕಿಲೋಮೀಟರ್ ಅಂದರೆ ಫುಲ್ ಮ್ಯಾರಥಾನ್ 42 ಕಿಲೋಮೀಟರ್ ರನ್ ಮಾಡಲಿಕ್ಕೆ ಇದು ಇದರಲ್ಲಿ ಕ್ಯಾಟಗರಿ ಇದೆ. ಹಾಗೆ ನಮ್ಮ ಫ್ಲ್ಯಾಗ್ಶಿಪ್ ಇವೆಂಟ್ ಟ್ರಯಾಥ್ಲಾನ್ ಅಂದರೆ 3 ಸ್ವಿಮ್ಮಿಂಗ್, ಸೈಕ್ಲಿಂಗ್ ಮತ್ತು ರನ್ನಿಂಗ್. ಅದು ಒಲಿಂಪಿಕ್ ಡಿಸ್ಟೆನ್ಸ್. ಒಲಿಂಪಿಕ್ ಡಿಸ್ಟೆನ್ಸ್ ಅಂದರೆ 1.5 kilometre swimming, 40 kilometre of cycling and 10 kilometre of running. ಈ ಇವೆಂಟನ್ನು ನಾವು ತಣ್ಣೀರ್ಬಾವಿ ಬೀಚಿನಲ್ಲಿ 11 February January 2026ನಲ್ಲಿ ಸಂಡೇ 4:15ನಿಂದ 11:30ವರೆಗೆ ನಾವು ಇದರಲ್ಲಿ ಕಂಪ್ಲೀಟ್ ಒನ್ ಬೈ ಒನ್ ಈ ಇವೆಂಟನ್ನು ಕಂಡಕ್ಟ್ ಮಾಡಲಿಕ್ಕಿದ್ದೇವೆ.
ಬೆಳಿಗ್ಗೆ early morning 4 o'clock.
ಬೆಳಿಗ್ಗೆ 4 o'clock, 4:15 first flag off. So ಇದರಲ್ಲಿ ಫಸ್ಟ್ ಫ್ಲ್ಯಾಗ್ ಆಫ್ ನಾವು ಫುಲ್ ಮ್ಯಾರಥಾನ್ ಮಾಡ್ತಿದ್ದೇವೆ, ನಂತರ ಹಾಫ್ ಮ್ಯಾರಥಾನ್ ಮಾಡ್ತಿದ್ದೇವೆ. ಸ್ವಿಮ್ಮಿಂಗ್ ಇದೆ, ಇಲ್ಲಿ ಸೈಕ್ಲಿಂಗ್ ಇದೆ. ಸೊ ನಾವು ಬಂದು ಅದರಲ್ಲೂ ತುಂಬ ಎಲ್ಲ swimmer, runner, best runner, best swimmer ಎಲ್ಲ ಅದು ತಣ್ಣೀರ್ಬಾವಿ ಬೀಚಿಗೆ ಬಂದು ಪರ್ಫಾರ್ಮೆನ್ಸ್ ಮಾಡಲಿಕ್ಕಿದ್ದಾರೆ. ಸೊ ಇದಕ್ಕೆ ನಮ್ಮ ಮಂಗಳೂರು ಮತ್ತು ನಮ್ಮ ಗ್ರಾಮದವರು ತುಂಬ ಸಹಕಾರ ಮಾಡ್ತಿದ್ದಾರೆ. ಅಲ್ಲಿ ಬಂದು ಚಿಯರ್ ಮಾಡಬೇಕು, ನಮಗೆ ಪ್ರೋತ್ಸಾಹ ಮಾಡಬೇಕು. ಆವಾಗ ಅವರ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಹೋಗ್ತದೆ. ನಾನು ಅದನ್ನು ವಿನಂತಿ ಮಾಡ್ತೇನೆ ಮಾಧ್ಯಮ ಮುಖಾಂತರ. ಮತ್ತು ನಮಗೆ ಪರ್ಸ್ನಲಿ ನಾವು ಅಥಾರಿಟಿಯಿಂದ ನಮಗೆ ಸಪೋರ್ಟ್ ಬೇಕು. ಸಪೋರ್ಟ್ ಇಲ್ಲದ್ರೆ ನಾವು ಅದು ರೋಡ್ ಯೂಸ್ ಮಾಡಲಿಕ್ಕೆ ಉಂಟು, ಅಂದರೆ ಫಾಸ್ಟ್ ಹೋಗ್ತಾರೆ ಸೈಕ್ಲಿಂಗ್ ಅವರು. ಅವರ ಸೇಫ್ಟಿ ಮತ್ತು ಸೇಫ್ಟಿ ಮತ್ತು ಅವರಿಗೆ ಆ ಫಾಸ್ಟ್ ಪರ್ಫಾರ್ಮೆನ್ಸ್ ಕೊಡಲಿಕ್ಕೆ ಅದು ಆಪರ್ಚುನಿಟಿ ಕೊಡಬೇಕು ನಮಗೆ. ಅದಂತೂ ಕೇಳಿ ನಾವು ವಿನಂತಿಸ್ತೇನೆ. ನಮಸ್ಕಾರ, thank you.
Thank you ಸಬಿತಕ್ಕ. ಬಂದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಶುಭ ಮುಂಜಾನೆ. ವಿಶೇಷವಾದ ದಿನ ಮಂಗಳೂರಿಗೆ. ನಮ್ಮ ತಪಸ್ಯ ಫೌಂಡೇಶನ್ ಇವರು ಆಯೋಜಿಸುತ್ತಿರುವ ಈ ಒಂದು ಬೀಚ್ ಫೆಸ್ಟಿವಲ್, ಅದರ ಜೊತೆಗೆ ಟ್ರಯತ್ಲಾನ್, ಅದರ ಜೊತೆಗೆ ನಮ್ಮ ಕುಸ್ತಿ, ಹೀಗೆ ಹಲವು ಕ್ರೀಡಾ ಕಾರ್ಯಕ್ರಮಗಳು. ನಾನು ನಮ್ಮ ಕುಸ್ತಿಯ ವಿಷಯ ಬಗ್ಗೆ ಮಾತಾಡ್ತಾ ಹೋಗ್ತೇನೆ. ಬಹಳ ಸಂತೋಷ ಸಬಿತಕ್ಕ, ಇವರ ತಪಸ್ಯ ಫೌಂಡೇಶನ್ ಜೊತೆ ನಮ್ಮನ್ನು ಬರಮಾಡಿಕೊಂಡು ನಮಗೆ ಇವರ ಒಂದು ಅತ್ಯುತ್ತಮವಾದ ಒಂದು ಕಾರ್ಯಕ್ರಮ, ಸೇವಾ ಕಾರ್ಯಕ್ರಮ ಅಂದ್ರೆ ಇವರು ಮಾಡುವಂತ ಆ ಫೌಂಡೇಶನ್ ನಿಮ್ಗೆ ಗೊತ್ತಿರ್ಬೋದು, ಮುಂಚೆ ನಮಗಿಂತ ಮುಂಚೆ ಹೇಳಿರ್ಬೋದು, ಒಂದು ನಿಮಿಷ ತಗೋತೀನಿ. ಆ ಫೌಂಡೇಶನ್ ಮಾಡುವಂತ ಆ ಒಂದು ಸೇವೆ, ಆ ಕ್ಯಾನ್ಸರ್ ಪೇಷಂಟ್, ನಾಳೆ ಯಾರಿಗೂ ಆ ಅಗತ್ಯ ಬರ್ತದಂತ ಗೊತ್ತಿಲ್ಲ, ನಾವು ನೀವು ಯಾರು ಬರ್ಬೋದು ಅಂತ ಧರ್ಮಾರ್ಥವಾಗಿ ಮಾಡುವಂತ ಒಂದು ಸೇವೆ. ಮಂಗಳೂರಲ್ಲಿ ಹಾಸ್ಪಿಟಲ್ ಹಬ್ ಅಂತೀವಿ, ಅಷ್ಟು ದೊಡ್ಡ ಹಾಸ್ಪಿಟಲ್ಗೆ ಧೈರ್ಯ ಬರಲ್ಲ ಅಂತ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಕ್ಕೆ ಈ lady Sabita Shetty has taken that. It's a great privilege to have and starting that thing. ಈಗ ಅವರು ಹೇಳಿದ ಮಾತಿಗೆ ಏನಾಯ್ತಂದ್ರೆ, she spoke to our president. ಅದರಿಂದ ಸಂತೋಷದ ಸುದ್ದಿ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಕುಸ್ತಿ ಅಸೋಸಿಯೇಷನ್ ಹಾಗೆ ನಮ್ಮ All India Wrestling Federation of India ಇದರ ಜಂಟಿ ಕಾರ್ಯದರ್ಶಿ ಮತ್ತು ಕರ್ನಾಟಕ ರೆಸ್ಲಿಂಗ್ ಅಸೋಸಿಯೇಷನ್ ನ ಪ್ರೆಸಿಡೆಂಟ್ ಆಗಿರುವ ನಮ್ಮವರೇ ಆದ ನಮ್ಮ ಊರಿನ ಬಿ ಗುಣರಂಜನ್ ಶೆಟ್ಟಿ ಅವರ ಜೊತೆ ಸಹಕಾರದೊಂದಿಗೆ ಈಗ ಅವರ ಪರವಾಗಿ ಅವರು even all South India beach wrestling, sorry, wrestling association vice president ಕೂಡ ಆಗಿರ್ತಾರೆ. And he is also holding the post of All India Beach, is the chairman of All India Beach Wrestling. ನಿಮ್ಗೆ ಎಲ್ರಿಗೂ I will be sharing with the copy of my sport. ಇವರು ತಪಸ್ಸದ ಜೊತೆ ಜೊತೆಗೂಡಿ ನಾವು ಕೈ ಜೋಡಿಸಿ ನಾವು ಆಯೋಜಿಸ್ತಿರುವ ಒಂದು ಸ್ಪರ್ಧೆ ಕುಸ್ತಿ. ಇಂಡಿಯಾದಲ್ಲಿ ಕುಸ್ತಿ ನಡೀತಾ ಇತ್ತು, ಗ್ರೀಕೋ ರೋಮನ್, ಫ್ರೀ ಸ್ಟೈಲ್ ಎಲ್ಲ ತರದ ಕುಸ್ತಿ ನಡೀತಿತ್ತು. ಬೀಚ್ ರೆಸ್ಲಿಂಗ್ಗೆ ಯಾವತ್ತೂ ದೊಡ್ಡ ಪುಷ್ ಇರಲಿಲ್ಲ. ರೀಸನ್, ಎವ್ರಿ ಟೈಮ್ ನಮ್ಮ All India president, they were from north, ನಮ್ಗೆ ದೊಡ್ಡ ಅವಕಾಶ ಸಿಗ್ತಿರ್ಲಿಲ್ಲ. ಈ ನಮ್ಮ ಪ್ರೆಸಿಡೆಂಟ್ ಈ ಸಲ ಮನಸ್ಸು ಮಾಡಿ ಸಬಿತಕ್ಕನ ತಪಸ್ಸದೊಂದಿಗೆ ಸೇರಿ ಅಲ್ಲೊಂದು ನೋಡಿ, ನಮಗೂ ಒಂದು ಪ್ರಿವಿಲೇಜ್ ಅದು. ನಾವು ಮಂಗಳೂರಲ್ಲಿ ಫಸ್ಟ್ ಟೈಮ್ ದೊಡ್ಡ ಇದರಲ್ಲಿ ಆಯೋಜಿಸಿದ್ದೇವೆ. ಈಗ Wrestling Federation of India and KWA is organizing the state level championship where 28 category, Out of which under 15, under 17 and senior, total 28 category ಕುಸ್ತಿ ನಡೆಯಕ್ಕಿದೆ 9th and 10th of this month. ಈ ಕ್ಯಾಟಗರಿಯಲ್ಲಿ ಇನ್ನೊಂದು ವಿಶೇಷ ಅಂದ್ರೆ, all the gold medal winners will be directly going or selected for the national championship. National championship ನಮ್ಮ ಬೀಚ್ ರೆಸ್ಲಿಂಗ್ ಬಹಳ ಬೇಗ ಇಂಡಿಯಾದಲ್ಲಿ ಬರುವ ತಿಂಗಳು ಇಲ್ಲದ್ರೆ ನೆಕ್ಸ್ಟ್ ಮಂತ್ ಆಯೋಜಿಸುವ ಕಾರ್ಯಕ್ರಮ ಇದೆ. ಅದು ಕೂಡ ನಾವು ಬಂದು ತಿಳಿಸ್ತೇವೆ. ಫಸ್ಟ್ ಟೈಮ್ ಇಂಥ ಒಂದು ಕಾರ್ಯಕ್ರಮ ಆಯೋಜಿಸ್ತಾ ಇದ್ದೇವೆ. ಮಾತ್ರ ಈ ಒಂದು ಕಾರ್ಯಕ್ರಮ ನಾವು ಮಂಗಳೂರಲ್ಲಿ ನಡೆಸಿಕೊಡ್ತಾ ಇರುವ ಕುಸ್ತಿ, ಇದೊಂದು ಗ್ರಾಮೀಣ ಕ್ರೀಡೆ. ಇದು ನಮ್ಮಂತ ಈ ಗ್ರಾಮೀಣ ಮಕ್ಕಳಿಗೆ ಕೊಡುವಂತ ಉತ್ಸಾಹ, ಅವರಿಗೆ ಕೊಡುವ ಒಂದು ಪ್ರೋತ್ಸಾಹ, ಅದರ ಜೊತೆಗೆ ನಾವು ಅವರಿಗೆ ಒಂದು ಮನಸ್ಸಿಗೆ ಕೊಡುವ ಧೈರ್ಯ, ಇದು ನಾವು ಬೆಳೆಸಿದ್ರೇನೆ ಪ್ರೋತ್ಸಾಹ ಕೊಡ್ಲಿಕ್ಕೆ ತಪಸ್ಸಿಗೆ ಕೈ ಜೋಡಿಸಿದ್ದೇವೆ. ಅದರ ಒಟ್ಟಿಗೆ ವಿಶೇಷ ಅಂದರೆ ನಮ್ಮ ತಪಸ್ಯ ಇವರು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಇವರು ಹೇಳಿದ ಹಾಗೆ ಎಲ್ಲ ಕಾರ್ಯಕ್ರಮ, ಈ ಬೀಚ್ ಫೆಸ್ಟಿವಲ್ ಒಂದು ಉತ್ಸವ, ಈ ಉತ್ಸವ ಜೊತೆ ಎಷ್ಟು ದೊಡ್ಡದಾಗಿ ನೀವು ನಮ್ಗೆ ಪ್ರೋತ್ಸಾಹ ಕೊಡ್ತೀರಾ, ಅದನ್ನು ಮುಂದೆ ಕರ್ಕೊಂಡು ಹೋಗೋದು, ನಮ್ಗೆ ಸಹಯೋಗ ಕೊಟ್ಟು ಮುಂದೆ ಇದು ನಡೆಸೋದು ನಿಮ್ಮ ಒಂದು ಏನಂತ ರೆಸ್ಪಾನ್ಸಿಬಿಲಿಟಿ ಕೂಡ ಬರುತ್ತೆ. ನವೀನಣ್ಣ ಬಹಳ ಇದು ಹೇಳಿದ್ರು, ಇದೊಂದು ಕ್ರೀಡೆ ಮಂಗಳೂರನ್ನೇ ಒಂದು ಉತ್ತುಂಗಕ್ಕೆ ಕರ್ಕೊಂಡು ಹೋಗುವ ಒಂದು ಪರಿಸ್ಥಿತಿ. ಟ್ರಯಾಥ್ಲಾನ್ ಮಾಡಕ್ಕೆ ಯಾರಿಗೂ ಧೈರ್ಯ ಬರಲ್ಲ, it's international game. ಅದರ ಜೊತೆಗೆ ಇನ್ನೊಂದು ಹೇಳಲಿಕ್ಕೆ ಹೇಳ್ತೇನೆ, ನಮ್ಮ ಇಂಡಿಯಾದಿಂದ 25 ಅಲ್ಲಿ ಏಷ್ಯನ್ ಯೂತ್ ಫೆಸ್ಟ್ ಗೇಮ್ಸ್ ಆಯಿತು ಬ್ಯಾರಿನಲ್ಲಿ. ಅದರಲ್ಲಿ ಬೀಚ್ ರೆಸ್ಲಿಂಗ್ ಅಲ್ಲಿ ಫಸ್ಟ್ ಟೈಮ್ ಎವರ್ ನಮ್ಮ ಹತ್ರ 3 gold and 3 silver was taken by our Indian sports persons. This is some achievement, it's a breakthrough. We are, ಅವ್ರು ಹೇಳಿದಾಗೆ ಎಲ್ಲಿಂದಾದ್ರೂ ಸ್ಟಾರ್ಟ್ ಮಾಡಬೇಕು. ಇದು ಸ್ಟಾರ್ಟ್ ಆಗಿದ್ದು ನಮ್ಮ ಕರ್ನಾಟಕ ರೆಸ್ಲಿಂಗ್ ಅಸೋಸಿಯೇಷನ್ ಮತ್ತು ರೆಸ್ಲಿಂಗ್ ಫೆಡರೇಷನ್ ಆಫ್ ಇಂಡಿಯಾದ ಜಾಯಿಂಟ್ ಸೆಕ್ರೆಟರಿ, ನಮ್ಮ ಪ್ರೆಸಿಡೆಂಟ್, ನಮ್ಮ ತಪಸ್ಸದೊಟ್ಟಿಗೆ ಜಾಯಿನ್ ಆಗಿ ನಾವಿಲ್ಲಿ ಮಾಡಿದಂತ ಇಂಡಿಯಾದಲ್ಲಿ ಆಗ್ತಾ ಇರ್ಲಿಲ್ಲ. ನಮ್ಗೆ ಯುನೈಟೆಡ್ ವರ್ಲ್ಡ್ ರೆಸ್ಲಿಂಗ್ ಇಂದ ಬಹಳ ಪ್ರೆಷರ್ ಬರ್ತಾ ಇತ್ತು. ಇವಾಗ we have move forward. ಇನ್ನು ಈ ಒಂದು ಕ್ರೀಡೆ ತಪ್ಪದೆ ನಡೆಯಕ್ಕುಂಟು. ಇಡೀ ಇಂಡಿಯಾದಲ್ಲಿ ಅಲ್ಲ, ಇಲ್ಲಿ ಕರ್ನಾಟಕದಲ್ಲಿ ನಡೆಯುತ್ತೆ, ಇಂಡಿಯಾದಲ್ಲಿ ಕೂಡ ಕರ್ಕೊಂಡು ಹೋಗ್ತೀವಿ ನಾವು ಎಲ್ಲ ಕಡೆ. As a vice chairman of Karnataka Beach Wrestling Karnataka, ನಾನು ವೈಸ್ ಚೇರ್ಮನ್ ಆಗಿದ್ದೇನೆ. ನಾನು ಇಲ್ಲಿ ಇವರ ಜೊತೆ ಸಹಾಯದಿಂದ ಮಾಡ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದ ಇಷ್ಟು ಆರಾಮಾಗಿ ಕೇಳಿದ್ದಕ್ಕೆ. ಮತ್ತೆ ನಿಮ್ಮ ಪ್ರೋತ್ಸಾಹ ಕೊಡಬೇಕು, ನಮ್ಮನ್ನು ಇನ್ನೂ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಂಡು ನಿಮ್ಮ ಹತ್ರ ಬೀಳ್ಕೊಡುಗೆ ಕೇಳ್ತೇನೆ. Thank you.